ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ ಪಟ್ಟಣದ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಇಂದಿರಾ ಕ್ಯಾಂಟೀನನ್ನು ತಾಲೂಕಾ ತಹಸೀಲ್ದಾರರು ಹಿಡಿದು ಯಾವುದೇ ತಾಲೂಕಾ ಅಧಿಕಾರಿಗಳು ಬಾರದಿದ್ದರೂ ಕೂಡ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿರುವಂತಹ ಪುರಸಭೆಯ ಮುಖ್ಯಾಧಿಕಾರಿಗಳು. ಈ ಒಂದು ತರಾತುರಿಯನ್ನು ನೋಡಿದರೆ ಪುರಸಭೆಯ ಮುಖ್ಯಾಧಿಕಾರಿಗಳು ಸರ್ವಾಧಿಕಾರವನ್ನು ತೋರಿಸುತ್ತಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡು ಬರುತ್ತಾ ಇದೆ.
ಅದೇ ಸಿಕ್ ಸರ್, ನಮಗೆ ಯಾರಿಗೂ ಹೇಳಕ್ಕೆ ಬಿಡ್ಲಿಲ್ಲ, ಒಂದು 5 ನಿಮಿಷ ಟೈಮ್ ಕೊಡಲಿಲ್ಲ ಮತ್ತೆ ಸಿಕ್ ಸರ್. ಇಲ್ಲ ಪಾಪ ಸರ್ ಬರ್ತಾರೆ ಎಲ್ಲ. ಈಗ ಒಂದು 5 ನಿಮಿಷ ಫೋನ್ ಮಾಡ್ಲಿಕ್ಕೆ ಬಿಡ್ಲಕ್ಕೆ ರೆಡಿ ಇಲ್ಲ.
3 ಬಜೆ ಆತಂದ್ರೆ ಮುಗಿಸಿ 3 ಬಜೆ ಆತಂದ್ರೆ
ಹಾಂ, ಪಾಪ ಹತ್ತ ಫೋನ್ ಎತ್ತಕ್ಕೂ ಹಾಂ ಹಾಂ ಬರ್ರಿ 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 ಒಟ್ಟು ಮುಗಿಸ್ರಿ.
ನಾ ಇವಾಗ ಫೋನ್ ಮಾಡಿದೆ, ನೀವು ಎಷ್ಟು ಇವ ಅಂದ್ರೆ ನೀವು ಎಷ್ಟು ಬರ್ತೀರಿ ಹೇಳ್ರಿ, ಅವಾಗ ಬರ್ತೀವಿ.
ಇಲ್ಲ ಸರ್, ಅದೇ ಹೇಳ್ತಾರಲ್ಲ ಪಾಪ ಎಲ್ಲರೂ ಬರ್ತೀನಿ ಅಂದವ್ರಿಗೂ ನಮಗೆ ಕೊಡ್ಲಿಲ್ಲ ಸರ್ ಅವ್ರು.
ನೀವು ಟೈಮ್ ಪ್ರಕಾರ ಬರ್ಬೇಕ್ರಿ. ನೀವು ನೀವೇ MLA ಸಾಹೇಬ್ರು, ನಾವು ವೇಟ್ ಮಾಡ್ಬೇಕು. MLA ಸಾಹೇಬ್ರು ಬರ್ತಾರಂತ ನೀವೇ ವೇಟ್ ಮಾಡಿದ್ರೆ ಹೆಂಗೆ ರೀ?